ಮೊದಲನೇದಾಗಿ Satyajit sir, thank you sir. ಈ ಸಿನಿಮಾ ಒಂದು ಬುಲೆಟ್ ಅನ್ನೋ ಒಂದು ಸಿನಿಮಾ ನನಗೆ ಕೊಟ್ಟಿದ್ದಕ್ಕೆ. ಇದಕ್ಕೆ ಇದು ಈ ಸಿನಿಮಾ ನನಗೆ ಸಿಗಕ್ಕೆ ಮುಖ್ಯ ಕಾರಣ PVR ಸ್ವಾಮಿ ಸರ್. ನನ್ನ ಪ್ರೀವಿಯಸ್ ಸಿನಿಮಾದು ಒಂದು ಟ್ರೈಲರ್ ನೋಡಿ ಫೋನ್ ಮಾಡಿಲ್ಲ, ಬನ್ನಿ ಸರ್ ಒಂಚೂರು ಮಾತಾಡಬೇಕು, ಸತ್ಯಜಿತ್ ಸರ್ ಡೈರೆಕ್ಷನ್ ಮಾಡ್ತಾರೆ, ಕತೆ ಕೇಳಿ ಅಂತ ಹೇಳಿದ್ರು. ಸೊ ಅದು ತಕ್ಕಂಗೆ ಒಪ್ಕೊಂಡೆ. ಆ್ಯಂಡ್ ಸರ್ದು 50ನೇ ಸಿನಿಮಾ ಇದು. ಸೊ ಆಲ್ the best ನಿಮಗೆ, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಖುಷಿ ಕೊಟ್ಟಂಥ ಒಂದು ವಿಷಯ. ಆ್ಯಂಡ್ ಹಾಗೂ bhavya madam, I think ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದೀನಿ ನಮ್ಮ ತಂದೆಯವರು ಜೊತೆ ಎಲ್ಲ ಸಿನಿಮಾಗೆ ಹೋದಾಗ. ಸೊ ಇವತ್ತು ಅವ್ರ ಜೊತೆ ಒಂದು ವೇದಿಕೆ ಹಂಚ್ಕೊಂಡಿದ್ದೀನಿ, ಒಂದು ಸಿನಿಮಾ ಮಾಡ್ತೇನೆ ಅಂದರೆ very very happy and it's very very proud feeling for me. Thank you. ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ, ಒಂದು ತಾಯಿ ಸೆಂಟಿಮೆಂಟ್ ಇದೆ. ಆ್ಯಂಡ್ ಒಂದು ಹೀರೋದು ಒಂದು ಟೂ ಶೇಡ್ಸ್ ಆಫ್ ಹೀರೋ ಇದರಲ್ಲಿ ಕಾಣುತ್ತೆ. ಲೈಕ್ ಯಾವ ಥರ ಇರ್ತಾನೆ ಹುಡುಗ, ಜೀವನದಲ್ಲಿ ಏನಾದರೂ ಒಂದು ಏರುಪೇರಾದಾಗ ಏನಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸತ್ಯಜಿತ್ ಸರ್ ಅವ್ರ ಡೈರೆಕ್ಷನಲ್ಲಿ. So I like to thank him. ಹಾಗೂ ಶರತ್ ಅವರು, I think ಈ ಸಿನಿಮಾ ಮುಖಾಂತರ ನನಗೆ ಫಸ್ಟ್ ಪರಿಚಯ ಆಗಿದ್ದು. ಬಟ್ ಅಲ್ಲಿಂದ I think I found one wonderful person in Kannada ಚಿತ್ರರಂಗದಲ್ಲಿ, ಒಂದು ವಂಡರ್ಫುಲ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಕ್ರಿಕೆಟ್ ಜೊತೆ ಕ್ರಿಕೆಟ್ ಆಡ್ತೀವಿ. ಸೊ ಮುಂದೆನೂ ಸಿನಿಮಾಗಳು ಮಾಡೋ ಪ್ಲ್ಯಾನ್ಸ್ಗಳಿದ್ದಾವೆ, ಅವ್ರ ಜೊತೆಗೆ ಮಾಡೋಂಥ ಪ್ಲ್ಯಾನ್ಸ್ಗಳು. ಪ್ರತಿ ಸಲ ಮೀಟ್ ಮಾಡಿದಾಗಲೂ ಅವ್ರು ಒಂದೇ ಒಂದು ನನಗೆ ಯಾವಾಗಲೂ ಒಂದು ವಿಶ್ ಮಾಡೋದು, ಧರ್ಮ ನಿಮಗೆ ಒಂದು ಒಳ್ಳೆ ಬ್ರೇಕ್ ಸಿಗಬೇಕು, ಒಂದು ಒಳ್ಳೆ ಸಿನಿಮಾ ಆಗಬೇಕು ಅಂತ. So he's always been supportive. So thank you Sharath, thank you so much. And ನಮ್ಮ Ramesh sir, I think cinema start ಆದಾಗಿಂದ ತುಂಬ ಒಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸತೀಶ್ ಸರ್ಗೆ. Like to thank sir. ಹಾಗೂ music director sir, sir thank you so much for all the song sir, thank you. ತುಂಬ ಚೆನ್ನಾಗಿ ಮೂಡಿ ಬಂದೈತೆ. And thank you, thanks a lot. And ನಮ್ಮ Manu, thank you for the lyrics, thanks a lot. ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು sir Mariswamy sir. So thank you sir, thanks a lot. And ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಆ್ಯಂಡ್ ಒಂದು ಮೂರು ಫೈಟ್ ಇದೆ, ಮೂರು ಫೈಟು, ಮೂರು ಸಾಂಗು, ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಏನು ಬೇಕು ಸಿನಿಮಾನಲ್ಲೆಲ್ಲ ಇದೆ, ಪ್ಲಸ್ ಸೆಂಟಿಮೆಂಟ್ ಇದೆ ಆ್ಯಂಡ್ ಒಂದು ಲವ್ ಇದೆ. ಸೊ I think ಸಿನಿಮಾದು ಏನೇನು ಒಂದು ಮೇಜರ್ ಏನೇನು ಬೇಕು ಒಂದು ಸಿನಿಮಾಗೆ, I think ಪ್ರತಿಯೊಂದೂ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ನಾನು ಅವಾಗಲೇ ಹೇಳ್ದಂಗೆ it's more of a sentiment plus ಒಂದು ಹುಡುಗ ಏನಾದರೂ ಲೈಫಲ್ಲಿ ಏನಾದರೂ ತುಂಬ ಡಿಜೆಕ್ಟ್ ಆದಾಗ ಹೆಂಗೆ ಆಗ್ತಾನೆ, ಏನಾಗ್ತಾನೆ, ಲೈಫಲ್ಲಿ ಚಾಲೆಂಜಸ್ನ ಹೆಂಗೆ ತೊಗೊತಾನೆ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಮುಖ್ಯ ಅತಿಥಿಯಾಗಿ ನಿಖಿತಾ ಸ್ವಾಮಿ ಅವರು ಬಂದಿದ್ದಾರೆ. Thank you so much. And ನನ್ನ ಪ್ರೀವಿಯಸ್ ಸಿನಿಮಾ ಟಕಿಲಾ ರಿಲೀಸ್ ಆಗಿ ಮೂರನೇ ವಾರ ಓಡ್ತಿದೆ. ಆ್ಯಂಡ್ ಪ್ರತಿ ಬಾರಿನೂ ಅವರು ನನ್ನ ಬಗ್ಗೆ ಯಾವುದೇ ಒಂದು ಇಂಟರ್ವ್ಯೂಯಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಆ್ಯಂಡ್ ತುಂಬ ರೇಗಿಸ್ತಾರೆ ಸಾಂಗ್ಸ್ ವಿಷಯ ಅಂತೆಲ್ಲ ಬಂದಾಗ. ಬಟ್ ಒಂದು ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ಸ್ ಸಿನಿಮಾನಲ್ಲಿ ಒಂದು ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ ಅವ್ರಿಗೆ. So wishing her also all the very best. And ಮುಂದೆ ಅವ್ರದ್ದು ಒಂದು ತುಂಬ ಪ್ಲ್ಯಾನ್ಸ್ಗಳಿರ್ತವೆ. ನಾವು ಸಿನಿಮಾ ಜಾಸ್ತಿ ನಾವು ಡಿಸ್ಕಸ್ ಮಾಡಿದಾಗ, ಪ್ರಮೋಷನ್ ಎಲ್ಲ ಹೋದಾಗ ಸಿನಿಮಾ ಬಗ್ಗೆನೇ. So wishing you all the best, ಎಲ್ಲ ಒಳ್ಳೇದಾಗಲಿ. ಹಾಗೂ ನನ್ನ ಆತ್ಮೀಯ ಗೆಳೆಯರು, ಫ್ಯಾಮಿಲಿ ಹಾಗೂ ನನ್ನ cinema, next cinema Amaravati police station ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು ಪುನೀತ್ ಸರ್ ಅವ್ರು ಬಂದಿದ್ದಾರೆ ಹಾಗೂ Naveen sir, thank you so much ಬಂದಿದ್ದಕ್ಕೆ. And Kapil sir, thank you sir. Dasahalli picture ನಿರ್ಮಾಪಕರು, ನಿರ್ದೇಶಕರು, sorry, thank you so much. So ಇನ್ನೇನಿದೆ? ಬೇರೆ ಏನಿದೆ? Sir, so June 20th cinema ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಸೊ ನಂದು ಆಲ್ಮೋಸ್ಟ್ ಈ ವರ್ಷದಲ್ಲಿ I think ಮೂರನೇ ಸಿನಿಮಾ ರಿಲೀಸ್, ಎಸ್, ಮೂರನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ. ಪ್ರೊಡ್ಯೂಸರ್ಸ್ ಅವರು, ಡೈರೆಕ್ಟರ್ ಅವರೇ ಕೇಳ್ತಾ ಇದ್ದಾರೆ. ಆ್ಯಂಡ್ ಎಸ್, ಕನ್ನಡ ಚಿತ್ರರಂಗ ತುಂಬ ಯಾ, ಸೊ ಎಲ್ಲರೂ ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. And thank you, thank you so much, thank you.
Thank you, thank you very much. ಇನ್ನು
ಮಾಡ್ಬಿಟ್ಟೆ. ಪ್ರಸನ್ನ ಸರ್ ಒಂದು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ ಈ ಸಿನಿಮಾಲಿ. PVR Swamy sir fast ಅಂದ್ರೆ ಅವ್ರು ಡಬಲ್ ಫಾಸ್ಟು. ಈ ಲಂಚ್ ಆಗಿ ಇನ್ನೇನು ಸರ್ ಸ್ವಲ್ಪ ರೆಸ್ಟ್ ಮಾಡೋಣ ಅಷ್ಟರಲ್ಲಿ ಪೇಪರ್ ತೊಗೊಂಬಂದ್ಬಿಡ್ತಾರೆ. ಸೊ ಅಷ್ಟೊಂದು ಒಂದು ಎನರ್ಜಿ ಇರೋಂಥ ಒಂದು ಪರ್ಸನು. ಸರ್, ನಿಮಗೂ ಆಲ್ the best, ಎಲ್ಲ ಒಳ್ಳೇದಾಗಲಿ. ಕನ್ನಡ ಚಿತ್ರರಂಗದಲ್ಲಿ ನೀವು ಒಂದು ಒಳ್ಳೆ ನಿರ್ದೇಶಕರಾಗಬೇಕು, ಆಲ್ the best. ಹಾಗೂ ಆರ್ಯ ಸರ್ ಅವ್ರು ಬಂದಿದ್ದಾರೆ, ಅಮರಾವತಿ ಪೊಲೀಸ್ ಸ್ಟೇಷನ್ ಸಿನಿಮಾದ ಕೋ ಡೈರೆಕ್ಟ್ರು. ನಂದು ಅವ್ರದ್ದು ಒಂದು ಸಿನಿಮಾದ ಮಾತುಕತೆ ನಡೀತಾ ಇದೆ. ಸೊ ನಿಮಗೂ ಅಷ್ಟೇ, ಬಂದಿದ್ದಕ್ಕೆ ತುಂಬ thanks, all the best. ನಿಮಗೂ ಅಷ್ಟೇ, ನಿಮಗೂ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ನಿರ್ದೇಶಕರಾಗಬೇಕಂತ ನನ್ನ ಒಂದು ಆಸೆ. ಜೊತೆ ಕೆಲಸ ಮಾಡಿ. Thank you sir, thank you so much ಬಂದಿದ್ದಕ್ಕೆ.
ಧರ್ಮ.
Thank you.
ಅದೇ ಎಲ್ಲರೂ ಲವರ್ ಬಾಯ್, ಚಾಕ್ಲೇಟ್ ಬಾಯ್ ಅಂತ ಈಗ ಆಲ್ರೆಡಿ ಸುಮಾರು ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದೀರಾ, ಚೇಂಜ್ ಆಗಿದೆ ಈಗ. ಈ ಸಿನಿಮಾದಲ್ಲಿ ಹೇಗಿದೆ ನಿಮ್ಮ ಪಾತ್ರ ಅಂತ?
ಆ ಪಾತ್ರದ ಬಗ್ಗೆ ನಾನು ಅವಾಗಲೇ ಹೇಳ್ದಂಗೆ ಒಂದು ಮೂರು ಶೇಡ್ ಬರುತ್ತೆ ಸರ್, ಒಂದು ಎರಡು ಮೂರು ಶೇಡ್ ಥರ ಬರುತ್ತೆ. ಒಂದು ಸೆಂಟಿಮೆಂಟ್ ಅನ್ನೋದು, ಒಂದು ಹುಡುಗನಿಗೆ ಒಂದು ಜೀವನದಲ್ಲಿ ಏನಾದರೂ ಕಳ್ಕೊಂಡಾಗ ಹೆಂಗಿರ್ತಾನೆ, ಯಾವ ಥರ ಅದನ್ನು ವಾಪಸ್ ಬರ್ತಾನೆ ಲೈಫಲ್ಲಿ ಅನ್ನೋದನ್ನ ಒಂದೊಂದು ಒಂದು ಶೇಡ್ ಆಗುತ್ತೆ. ಆಮೇಲೆ ತಂದೆ ಮಗ ಒಂದು ಸೆಂಟಿಮೆಂಟು ಇದರಲ್ಲಿ, ಅದು ಒಂದು ಒಳ್ಳೆ ಜನಕ್ಕೆ ಒಂದು ಒಳ್ಳೆ ನಾಟುತ್ತೆ. ಒಂದು ತಂದೆ ಮಗ ಒಂದು ಸೆಂಟಿಮೆಂಟ್ ಯಾವ ಥರ ಇರುತ್ತೆ, ಏನೇನು ಆಗುತ್ತೆ ಲೈಫಲ್ಲಿ, ಆ್ಯಂಡ್ ಏನೋ ಒಂದು ಮಿಸ್ಟೇಕ್ಸಿಂದ ಒಂದು ಏನೇನು ಆಗ್ಬೋದು ಇಲ್ಲಿ ಅನ್ನೋದು. ಬಟ್ ಅವ್ರು ಹೇಳಿದ್ದಾರೆ ಬಿಟ್ಕೊಡ್ಬಾರ್ದು ಅಂತ, ಬಟ್ ಇಷ್ಟು ಇದೆ. ಸೊ ಅದೊಂದು ಸೆಂಟಿಮೆಂಟ್ ವ್ಯಾಲ್ಯೂಸ್ ತುಂಬ ಇದೆ ಈ ಸಿನಿಮಾನಲ್ಲಿ. ಆಮೇಲೆ ತಾಯಿ ಸೆಂಟಿಮೆಂಟು, ಆ ಸೆಂಟಿಮೆಂಟು ಮ್ಯಾಮ್ ಜೊತೆ, bhavya ಮ್ಯಾಮ್ ಜೊತೆ ಒಂದು ಆ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಆ್ಯಕ್ಷನ್ ಮತ್ತು ಥ್ರಿಲ್ಲರ್ ಮಂಜು ಮಾಸ್ಟರ್ ಒಂದು ಮೂರು ಫೈಟ್ ಮಾಡಿದ್ದಾರೆ. ಸೊ ಆ್ಯಕ್ಷನ್ ಒಂದು ಫುಲ್ ಬೆಂಕಿ ಫೈಟ್, ಫುಲ್ ಕಂಪ್ಲೀಟ್ ಒಂದು ಬೆಂಕಿ ಹಾಕೊಂಡು ಫೈಟ್ ಮಾಡಿದ್ವಿ. ಸೊ ತುಂಬ ರಿಸ್ಕ್ ಇತ್ತು ಆ ಫೈಟು. PVR sir ಸ್ವಾಮಿ ಹೇಳ್ದಂಗೆ ಒಂದು ತುಂಬ ರಿಸ್ಕ್ ಇತ್ತು ಆ ಫೈಟಲ್ಲಿ, ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಆ ಫೈಟನ್ನು. ಆ್ಯಂಡ್ ಸಾಂಗ್ಸ್, ಶ್ರೇಯಾ ಅವರು ಹೀರೋಯಿನ್, ಬಾಂಬೆ ಅವರು. ಸೊ ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ಗೋವಾನಲ್ಲಿ ಶೂಟ್ ಮಾಡಿದ್ವಿ ಆ್ಯಂಡ್ ಬ್ಯಾಂಗ್ಳೂರ್, ಗೋವಾ ಆ್ಯಂಡ್ ಮಂಗಳೂರು. ಸೊ ಈ ಥರ ಈ ಕಡೆ ಎಲ್ಲ ಶೂಟ್ ಮಾಡಿದ್ವಿ. ಸೊ ಒಂದು ಒಳ್ಳೊಳ್ಳೆ ಕಮರ್ಷಿಯಲ್ ಸಿನಿಮಾ, ಜನಕ್ಕೆ ಒಂದು ಎಂಟರ್ಟೈನ್ಮೆಂಟ್.